ಗೌರವ, ಎಲ್ಲಿ ಶಂಕರ ಕಾಣದೇ ಇಲ್ಲ ಇತ್ತೀಚೆಗಂತೂ. ಒಳಗಡೆ ಅಲ್ಲಿ ಇಲ್ಲಿ ಆಟೋ ಸ್ಟ್ಯಾಂಡ್ನಾಗ ಸಿಗ್ತಿದ್ದ, ಇವಾಗ ಅದು ಸಿಗುವಲ್ಲ. ಏನು ಎತ್ಲ ಅಂತ ಕೇಳಿದ್ರು ಏನಿಲ್ಲ ಬಿಡು, ಏನಿಲ್ಲ ಬಿಡು. ಬಲ ಕಾಫಿ ಕುಡಿಮ, ಬಲ ತಿಂಡಿಗೆ ಹೋಗುಮ, ಬಲ ಪಿಕ್ಚರ್ಗೆ ಹೋಗುಮ. ಹ್ಞೂ ಹ್ಞೂ ಕ್ಯಾರೇನೇ ಅಂತ ಇಲ್ಲ ಗೌರವ. ಏನಾರ ದೆವ್ಗಿವ ಮೆಟ್ಕೊಂಡೈತೇನು ಇವಳೆ? ಏನು ದೆವ್ವ ಮೆಟ್ಕೊಂಡಿರಂಗೆ ಆಡ್ತವನಲ್ಲ. ಅಲ್ಲ, ಈ ರಾಣಿ ಕಮಲ ಇಬ್ರು ಅಕ್ಕ ತಂಗಿರಂತೆ. ಅದೆಲ್ಲ ನಮಗೆ ಹೇಳಿಲ್ಲ. ನೆನೆ ಕೂತಾಗ ಬಾಯಿ ಬಿಡಿಸ್ದೆ. ಹಿಂಗೇಕಲ್ಲ ಅಕ್ಕ ತಂಗಿರು, ಏನಪ್ಪ ಒಟ್ಟಿಗೆ ಸಿಕ್ಕಿದ್ರು ಈಗ ಒಟ್ಟಿಗೆ ಒಂದೇ ಮನೇಲಾರ ಆರಾಮಾಗೆ ಅಷ್ಟೇ ಸಾಕು ಅಂತಾನೆ. ಏನು ಯಾವಾಗೂ ಹೇಳಲ್ಲ ಬಿಡಿಸಿ. ಏನು ಅಂತ ಸಾಯನ ಗೌರವ ನಾನು?
ಅಯ್ಯೋ ಮಗ ಬಿಡು, ದೇವ್ರು ಬರ್ದಂಗಾಯ್ತದೆ. ನಾನು ಹೇಳಿ ಹೇಳಿ ಸಾಕಾಗೋಯ್ತು. ನನ್ನ ಮಗ ಕುಡ್ಕ, ನನ್ನ ಮಗ ಹೇಳಿದ ಮಾತು ಕೇಳ್ತಾನ? ಕೇಳೋದೇ ಇಲ್ಲ. ಇನ್ನು ಇವನು ನನ್ನ ಮಗ ಸ್ವಂತ ಮಗ ಆಗಿದ್ದವನೇ ಕೇಳ್ತಾ ಇಲ್ಲ, ಇನ್ನು ಈ ನನ್ನ ಮಗ ಕೇಳ್ತಾನ? ನಾನು ಹೇಳಿ ಹೇಳಿ ಆಯ್ತು. ಅಯ್ಯೋ, ಇವಳಿದ್ಲಲ್ಲಪ್ಪ, ಇವಳು ರಾಣಿ, ಕಮ್ಲಿ ಜಾಗಕ್ಕೆ ಬಂದಿದ್ಲಲ್ಲ, ಏನೋ ಒಂದಷ್ಟು ದಿನ ಇದ್ದಾಗ ಏನೋ ಮನ್ಸನ್ನ ಕೊಟ್ಟು ಬಿಟ್ಟವನೇ, ಹೇಳ್ಕೊಳಕ್ಕಾಗ್ದರೆ ಪರಿಸ್ಥಿತಿ ನಂಗೂ ಅರ್ಥ ಆಯ್ತು. ಅದಕ್ಕೆ ನೋಡು ಸುಮ್ಮನೆ ಆದೆ. ಏನ್ ಮಾಡಕ್ಕಾಗತ್ತಪ್ಪ, ಎಲ್ಲ ದೊಡ್ಡ ಮನೆ, ಇವನ್ಗೊಂಥರ ಭಯ ದಿಗ್ಲು ಜಾಸ್ತಿ ಆಗೈತೆ. ಅದಕ್ಕೆ ಇವನ್ ಪಾಡಿಗೆ ಇವನು ಅವನೇ. ಸ್ವಲ್ಪ ದಿನ ಎಲ್ಲ ಸರಿ ಹೋಯ್ತೈತೆ ಬಿಡಪ್ಪ. ಅವರು ಶ್ರೀಮಂತರು, ಇವ ಬಡವ, ಏನ್ ಮಾಡಕೈತೈತೆ? ಒಂದೇ ಅಂತಸ್ತು ಇರಕೈತೈತೇನು? ಅಯ್ಯೋ, ಎಲ್ಲ ಇರಂಗಿಲ್ಲ ಕಣಪ್ಪ, ಆಗಿನ ಕಾಲದಂಗೆ ಈಗಿನ ಕಾಲ ಬೇರೆ. ಸುಮ್ಮನೆ ಯಾಕೆ, ಎಲ್ಲ ಸರಿ ಹೋಗೈತೆ, ಆರಾಮಾಗಿರ್ಲಿ ಬಿಡು. ಅವ್ರ ಪಾಡಿಗೆ ಅವ್ರು ಇರ್ಲಿ, ಇವ್ರ ಪಾಡಿಗೆ ಇವ್ರು ಇರ್ಲಿ, ಆಟೆಯ.
ಅಯ್ಯೋ ಲಕ್ಷ್ಮಕ್ಕ, ನನಗೂ ಅನುಮಾನ ಬಂದಿತ್ತು. ಇವನು ಅವಳಿಗೆ ಸಹಾಯ ಮಾಡೋದು ಅಂದ್ರೆ ಏನು, ಅವಳು ಇವನು ಸಹಾಯ ಮಾಡೋದಂದ್ರೆ ಏನು? ಯಾರೇ ಆದ್ರೂ ಮನಸ್ಸು ಕೊಟ್ಟು ಮತ್ತು ಇಷ್ಟಪಟ್ಟಾಗ ಇವೆಲ್ಲ ಅದ್ಲು ಬದಲು ಆಗೋದು ಅಂತ ಅನ್ಕೊಂಡೆ. ಅನ್ಕೊಂಡ ಮೇಲೂ ಸುಮ್ಮನೆ ಇರಕೈತೈತ ನೋಡು. ಈ ಒಬ್ರಿಗೊಬ್ರು ಇಷ್ಟಪಟ್ಟರು, ಆದರೆ ಅವಳಲ್ಲ ಅವಳೆ, ಇವನಿಲ್ಲ ಅವನೇ. ಅದೇನು ಕತೆನೇ ಏನು? ಅವೆಣ್ಣು ಒಂಚೂರು ಏನಾದರೂ ಮನ್ಸು ಮಾಡಿ ಒಪ್ಕೊಂಡು ಮದುವೆ ಆಗಿದ್ರೆ ಆಯ್ತಿತ್ತಪ್ಪ.
ಅಯ್ಯೋ ಮಗ, ನಾವ್ ಹೇಳ್ಕೊಬಿಟ್ರೆ ಆಗೋಗದ? ಎಲ್ಲ ದೇವರು ಹಣೆ ಮೇಲೆ ಬರ್ದು ಕಳ್ಸಿರ್ಬೇಕು. ಏನೇ ಒಂದ್ ಚಿಕ್ಕ ಪುಟ್ಟ ಅತ್ತಿಂದಿತ್ತಾಗ ಎತ್ತಿಡ್ತೀನಿ ಅಂದ್ರೂ ದೇವ್ರು ಬರ್ದಿ ಕಳ್ಸಿರ್ತಾನಂತೆ. ಇನ್ನು ಈ ಮದ್ವೆಗಿದ್ವೆ ದೂರದ ಮಾತು ಬಿಡಪ್ಪ. ಅವರು ಶ್ರೀಮಂತರು, ಹೆಂಗತ್ತಾಗ ಇರ್ಲಿ, ಅವ್ರ ಕೈಲಾದಂಗ ಅವ್ರು ಮಾಡ್ಕೊಂಡು ಹೋಗ್ಲಿ ಬಿಡಪ್ಪ. ನಮ್ಮ ಹುಡ್ಗನ್ಗೆ ಏನಾದ್ರೂ ಒಂದ್ ಮಾಡಿದ್ರಾಯ್ತು. ಏನೋ ಅವನ ಪಾಡಿಗೆ ಅವನೇ ಬಂದು ಏನು ಬೇಡ ಗೌರವ, ನಾನು ಹಿಂಗೆ ಇರ್ತೀನಿ, ಸುಮ್ಮನೆ ನಮ್ಮ ಪಾಡಿಗೆ ನಾವ್ ಇರೋಣ ಅಂತ ಹೇಳವನೇ ಪಾಪ. ಅವನೇ ಹಂಗೆ ಹೇಳಿದ್ಮೇಲೆ ಹಳೆದೆಲ್ಲ ಮರ್ತು ಹೊಸ ದಾರಿಗೆ ಕಾಲಿಡ್ಬೇಕಲ್ವೇ? ನೀನ್ ಹೇಳು.
ಅದು ನಿಜನೇ ಗೌರವ. ಆದ್ರೂ ಅದೇನಪ್ಪ, ಒಬ್ರಿಗೆ ಮನ್ಸು ಕೊಟ್ಬಿಟ್ಟು ಇನ್ನೊಬ್ರ ಜೊತೆ ಮದುವೆ ಮಾಡಿ ಸಂಸಾರ ಮಾಡ್ತೀನಿ ಅಂದರೆ ಆದ ಹೇಳು ನೀನೇ. ಏನು ಗೌರವ ಇದು, ವಿಧಿ ವಿಧಿ ಆಟ.
ಮಗ, ಒಬ್ರು ಇವಾಗ ಪ್ರೀತಿಸ್ತಾರೆ ಅನ್ಕೋ, ಪ್ರೀತಿಸ್ತವ್ರೆ ಮದ್ವೆ ಆಗಿದ್ದಾರ ಈ ಜಗತ್ತಲ್ಲಿ? ನೀ ಹೇಳು. ಹಂಗನ್ಬಿಟ್ಟು ಅಮ್ಮಮ್ಮ ಅಂದ್ರೆ ಎಷ್ಟು ಭಾಗ ಪ್ರೀತಿ ಮಾಡ್ದವ್ರೆ ಅವರವ್ರನ್ನೇ ಮದ್ವೆ ಆಗಿರೋರು? ಎಲ್ಲೋ ಬರೀ 10% ಅದು ಕಣೆ, ಇವಾಗ ಕಾಣೆ ಆಯ್ತೈತೆ. 10% ಇಲ್ಲ ನೋಡು ನೂರಕ್ಕ. ಅದೆಲ್ಲ ಅವ್ರ ಪ್ರೀತಿ ಅವ್ರಿಗೆ ಸಿಕ್ಕಿ ಖುಷಿ ಖುಷಿಯಿಂದ ಕಾಲ ಕಳ್ದಿರೋರೆಷ್ಟು. ಕಾಲ ಕಳೆದ ಮೇಲೆ ದೇವ್ರ ಕರೆದಾಗ ಗುಟ್ಟಕ್ಕಂತ ಮ್ಯಾಕೆ ಹೊಂಟೈತವ್ ಕಣಪ್ಪ. ಆ ದೇವ್ರಿಗೂ ಆ ಪ್ರೀತಿನ ಸಹಿಸ್ಕೊಳಕ್ಕಾಗಲ್ಲ. ಒಂದೊಂದ್ಸಲ ವಿಧಿ ಆಟದ ಮುಂದೆ ಬಲ್ಲವ್ರು ಯಾರು ಅಂದಂಗ ಆಗೋಗುತ್ತೆ ಕಣಪ್ಪ. ಅಲ್ಲಿದ್ದವ್ರಿಗೆ ಕಡ್ಲೆ ಇಲ್ಲ, ಕಡ್ಲೆ ಇದ್ದವ್ರಿಗೆ ಅಲ್ಲಿಲ್ಲ ಅಂದಂಗ ಆಗೋಗುತ್ತೆ ಜೀವನ. ಒಬ್ಬೊಬ್ರು ಬಾಳು ಯಾಕಪ್ಪ ಬೇಕು ಈ ಗೋಳು ಅಂದಂಗ ಆಗೋಗುತ್ತೆ. ಭಗವಂತ ನೀನ್ ಯಾಕಪ್ಪ ನಮ್ಗ್ ಜನನ ಕೊಟ್ಟೆ, ಒಟ್ಟಿಗೆ ಮರಣನೇ ಇದ್ದಿದ್ದ ಆಯ್ತಿತ್ತು ನಮ್ಗೆ. ಆ ಭೂಮಿ ಮೇಕ್ ಯಾಕಪ್ಪ ಕರ್ತಂದೆ ಅಂದಂಗ ಆಗೋಗುತ್ತಲ್ಲಪ್ಪ ಅಂತ ಬೇಡ್ಕೊಂಡವ್ರೇ ಜಾಸ್ತಿ.
ಅಯ್ಯೋ ಹೋಗು. ಹಾಂ ಗೌರವ ಬಿಡು. ಮತ್ತೆ ನಾನೇ ಅಯ್ಯ ಬ್ಯಾರೆ ಬೇರೆ ಹಳ್ಳಿಲಿ ಯಾರ್ಯಾರು ಇರ್ತಾರ ನೋಡು, ಅವರು ಬ್ರೋಕರ್ಗಳು, ಅವ್ರನ್ನೇ ವಿಚಾರಿಸ್ತೀನಿ. ನಮ್ಮ ಶಂಕರ್ಗೂ ಯಾವ್ದು ಜಾತಕ ಎಲ್ಲ ಕೂಡ ಬತ್ತೋ ಮತ್ತೆ ಒಳ್ಳೆ ಹುಡುಗಿ ಅನ್ಸ್ಕೊತಾಳೋ ಅಂಥದ್ದು ನೋಡಿ ಹೇಳ್ತೀನಿ ತಕೋ. ನಾನು ಹೇಳಿದ್ರೆ ಕೇಳಕ್ಕಿಲ್ಲ ಅವ. ನೀನು ಮಾತಾದ್ರೆ ಒಂದು ಸ್ವಲ್ಪ ಜಪ್ಪಯ್ಯ ಅಂದ್ರೂ ಹೋಗಬಾ ಅನ್ಕೊಂಡು ಪಾಗಬ ಅನ್ಕೊಂಡು ಒಂದು 50 ಪಾಗನಾದ್ರೂ ಬಂದು ಮುಂದೆ ನಿಂತ್ಕೊತಾನೆ. ನನ್ನ ಮಾತ ಅಂದರೆ ತೂದೆಸಿತಾನೆ. ನೀನಾದರೂ ಒಂಚೂರು ಸಪೋರ್ಟ್ ಮಾಡು, ನಾನು ಹುಡುಕ್ತೀನಿ, ಆತಗೆ ಮದುವೆ ಮಾಡ್ಬಿಡೋಣ ಏನೋ.
ಏನೋ ಒಂದು ಅಷ್ಟ ಆಗ್ಬಿಟ್ರೆ ಸಾಕಲ್ವಪ್ಪ, ನಂಗೂ ಅದೇ ಖುಷಿ. ಗೌರಮ್ಮ.
ಏನಪ್ಪ ಇವಳು ನೆನ್ಸ್ಕೊಂತಿದ್ದಂಗೆ ಬಂದ್ಬಿಟ್ಲಲ್ಲ. ಆ ರಾಣಿನ ಕಮಲನ ಒಂದು ಗೊತ್ತಾಯ್ತಲ್ವಲ್ಲ. ಇವರಿಬ್ರು ಮುಖಗಳು ಏನ್ ಅಚ್ಚು ಮಾಡ್ದಂಗೆ ಐತಪ್ಪ. ಹ್ಞೂ ಹ್ಞೂ ಒಂದು ಗೊತ್ತಾಗಲ್ಲಪ್ಪ ನಂಗೆ ಕಂಡಿಡಿಯಕ್ಕೆ.
ಇದ್ಯಾ ಗೌರಮ್ಮ? ಇಷ್ಟೊಂದು ಈ ತರ ಹಿಂಗ್ ನೋಡ್ತಾ ಇದ್ದೀರಾ? ಯಾವ್ದೋ ದೆವ್ವಭೂತ ನೋಡ್ದಂಗೆ. ನಾನೇನಾದ್ರೂ ದೆವ್ವಭೂತ ತರ ಕಾಣಿಸುತ್ತಾ? ಅದಂಗಲ್ಲ ತಾಯಿ, ಏನು ಏನೋ ನೆನ್ಸ್ಕೊಂಡು ನೀ ಸಡನ್ ಆಗಿ ಬಂದಲ್ಲ ನೋಡು, ಒಂಚೂರು ದಿಗ್ಲು ಬಿದ್ದಂಗಾಯ್ತು. ಆಟಿಯ ಆಟಿಯ ಬಾರವ ಮಗ. ಮಗ, ನೀನು ಕಮಲನ ರಾಣಿನ? ಅಯ್ಯೋ, ಇಷ್ಟು ದಿನ ಆದ್ಮೇಲೆ ಬಂದಿದ್ಯಾ. ಮೊದ್ಲಾದ್ರೂ ನೋಡಿದ ತಕ್ಷಣ ಕಂಡಿಡಿವೆ, ಇವಾಗ ಏನು ಗೊತ್ತಾಯ್ತಲ್ವಲ್ಲ ಕುಸೆ. ರಾಣಿನ ಕಮಲನವ ನೀನು? ನಂಗೆ ಗೊತ್ತಾಗ್ತಿಲ್ಲ ಕಣವ, ದಿಟ್ಟವಾಗ್ಲೂ ಗೊತ್ತಾಯ್ತಲ್ಲ. ಹೇ ಗೋಪಿ ಅಣ್ಣ, ನೀನ್ ಹೇಳು. ಹಾ, ಗೊತ್ತಾಯ್ತು ಗೊತ್ತಾಗೋಯ್ತು ನನಗೆ. ನೀನ್ ರಾಣಿ ಯಾರು ಕಮಲ ಯಾರು ಅನ್ನೋದು ಗೊತ್ತಾಗೋಯ್ತು.
ಹೆಂಗವ ಗೊತ್ತಾಯ್ತು? ಆ ನನ್ನ ಹೆಸರು ಹಿಡಿದ ತಕ್ಷಣ ನಿನಗೆ ಗೊತ್ತಾಗೋಯ್ತಾ ರಾಣಿ ಯಾರು ಕಮಲ ಯಾರು ಅಂತ?
ಅಯ್ಯೋ ಮಗ, ಕಮಲ ಏನಾದ್ರು ಹಾಗಿದ್ರೆ ನಿಂಗೆ ತಲೆ ಮೇಲೆ ಒಂದ್ ಮೊಟಕಿ ಲೋ ಗೋಪಿ, ಎದಳ್ಳ ಮ್ಯಾಕೆ ಇದ್ಯಾಕೆ ಹಿಂಗ್ ಕೂತಿದ್ಯಾ ಅಂತ ಆವಾಜಿಂದ ಹೇಳೋಳು. ಆದ್ರೆ ಇವಳು ರಾಣಿ, ಅದಕ್ಕೆ ಅಣ್ಣ ಅಂತ ಪ್ರೀತಿಯಿಂದ ಕರಿತಾವಳೆ ನೋಡು. ಅಷ್ಟು ಗೊತ್ತಾಗಿಲ್ವೇನೋ ಕೆಪ್ಪ. ಅಜ್ಜಿ, ನೀನಂತೂ ಬೇಗ ಕಂಡಿಡಿದ್ಬಿಟ್ಟೆ. ನಾನು ಯಾರು ಅನ್ನೋ ಸತ್ಯ ನಿನಗೂ ಗೊತ್ತಾಗಿದೆ ಅನ್ಸುತ್ತೆ ಅಲ್ವಾ?
ಅಯ್ಯೋ, ಇದೇ ಟೈಮಲ್ಲಿ ಬರ್ಬೇಕಾ? ಏಂತಕ್ ಬಂದಿದ್ದಾಳೆ? ಹೆಂಗೋ ಪಾಪ ಶಂಕರ ಆರಾಮಾಗಿ ಉಸಿರು ಬಿಡ್ತಾ ಕೂತವನೆ, ಓದೋಳು ಓದ್ಲು ಅಂತ. ಇನ್ನು ಇವಳೇ ಬಂದವಳೆ ಅಂತ ಅವನಿಗೇನೋ ಗೊತ್ತಾಯ್ತು ಅಂದರೆ ಮತ್ತೆ ಮನ್ಸಲ್ಲಿ ಎದೆ ಮೇಲೆ ಕಲ್ಲಿಟ್ಟಂಗಾಗುತ್ತೆ. ಅಯ್ಯೋ, ಯಾಕೆ ಬಂದಿದ್ದಾಳೆ, ಏನು ಕತೆನೋ ಗೊತ್ತಿಲ್ವಲ್ಲ.
ಬಾರವ ಮಗ, ಅಟ್ಟಿಗೊಮ್ಮ ಬಾ. ಒಂಚೂರು ಕೆಲಸ ಅದೇ. ಅಯ್ಯೋ ದೇವ್ರೆ, ಮಕ್ಕಳಂತೂ ನಿಮ್ನಂತೂ ಕೇಳಕತ್ತ ಬಿದ್ದಿದ್ದೋ ಕಣವ. ಹಟ್ಟಿ ತಗ್ ಬರ್ಬೇಕಲ್ವೇ? ಏನು ಎತ್ತ ಅಂತ ತಡಿ ಅಂತ ನೋಡ್ಕೊಂಡೋಗಕ್ಕೆ. ಅಯ್ಯೋ ಗೌರಮ್ಮ, ಮನೇಲಿ ಕಡ್ಲೆಕಾಯಿ ಅಣ್ಣಂದು ಮದ್ವೆಗೆ ಮಾತುಕತೆ ಅಂತ ಮಾತಾಡ್ತಿದ್ರು. ಮತ್ತೆ ಲಾಯರು ಬರೋದಿತ್ತಲ್ವಾ, ಅದು ಇದು ಅಂತ ತುಂಬಾ ಕೆಲಸ ಇತ್ತು. ಇಲ್ಲ ಅಂದಿದ್ರೆ ಮಕ್ಕಳನ್ನ ನಾನ್ ನೋಡಕ್ ಬರ್ದೇನೆ ಇರ್ತೀನ? ಅವ್ರಿಗೆ ಎಷ್ಟು ಹೇಳ್ದೆ ನಾನು, ಇಲ್ಲೇ ಇರಿ ಇಲ್ಲೇ ಇರಿ ಅಂತ. ಕೇಳಿದ್ರ ನನ್ನನ್ನ? ಇಲ್ಲ, ಗೌರಮ್ಮಜ್ಜಿ ನೋಡ್ಬೇಕು, ಶಂಕರಣ್ಣನ್ ನೋಡ್ಬೇಕು, ಗೌರಮ್ಮಜ್ಜಿ ನೋಡ್ಬೇಕು, ಶಂಕರಣ್ಣನ್ ನೋಡ್ಬೇಕು ಅಂತ ಎದ್ನೋ ಬಿದ್ನೋ ಅಂತ ಓಡ್ ಬಂದಿದ್ದಾರೆ. ನಾನು ಡ್ರೈವರ್ ಅಣ್ಣಂಗೆ ಹೇಳಿ ಮತ್ತೆ ರಾಮಪ್ಪನಿಗೆ ಹೇಳಿ ಜೊತೆ ಮಾಡಿ ಕಳಿಸಿದ್ದೆ ನೋಡಿ.
ಮತ್ತೆ ರಾಣಿ, ಚೆನ್ನಾಗಿದ್ಯಾ? ಏನಮ್ಮ ಒಳ್ಳೊಳ್ಳೆ ಟ್ವಿಸ್ಟ್ ಇಟ್ಬಿಟ್ರಲ್ಲ ಅಕ್ಕ ತಂಗಿರು. ಆಟದಲ್ಲಿ ಯಾರು ಆಡ್ತಿದ್ರು ಅಂತಾನೆ ಗೊತ್ತಾಗಲ್ತು ನೋಡು. ನೀನು ನಿಮ್ಮ ಅಕ್ಕ ಇಬ್ರು ಸರಿಯಾಗಿದ್ದೀರಿ ನೋಡಿ. ಅದ್ಲು ಬದ್ಲು ನಾಟಕ ಆಡಿ ಸುಮಾರು ಜನಕ್ಕೆ ಮೋಸ ಮಾಡಿದ್ರಲ್ವ?
ಅಯ್ಯೋ, ನಾವೆಲ್ಲಿ ಮೋಸ ಮಾಡಿದೀವಿ? ಮೋಸ ಏನ್ ಮಾಡಿಲ್ಲ, ನೀವ್ ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ.
ಹಾ, ಏನೋ ಬಿಡಪ್ಪ. ಹಾ, ಒಳ್ಳೇದಾಗ್ಲಿ ನಿನಗೆ. ಹಾ, ಆರಾಮಾಗಿರೋ ತಾಯಿ. ಇನ್ನೇನು ಮತ್ತೆ, ದೊಡ್ಡ ಮನೆ, ದೊಡ್ಡ ಸಂಸಾರ, ದೊಡ್ಡ ದೊಡ್ಡವರು, ಹಾಳು ಕಾಲು ಕಾಳು, ಬಂಗ್ಲೆ ಎಲ್ಲ ಚೆನ್ನಾಗೇ ಇರ್ತೈತೆ. ಹಾ, ರಾಣಿ ಥರ ಇದೆಯಾ. ಮೊದಲೇ ರಾಣಿ ಬೇರೆ ನೀನು, ಇನ್ನು ಮಹಾರಾಣಿ ಆಗಿರ್ತೀಯ. ಖುಷಿ ಖುಷಿ ಆಗಿರ್ತಾರ ಬಿಡವ ನಿಮ್ಮ ಮನೆಯವ್ರುವೇ ನೀನುವೇ.
ಅಯ್ಯೋ, ದೊಡ್ಡ ಮನೆ ದೊಡ್ಡವರು ಅನ್ನೋದನ್ನ ಫಸ್ಟ್ ಬಿಟ್ಬಿಡು ಗೋಪಿ ಅಣ್ಣ. ಆರಾಮಾಗಿ ಬಂದಿದ್ದೀನಲ್ಲ. ಗೌರಮ್ಮಜ್ಜಿ, ಚಿಂಟು ಎಲ್ಲಿ, ಪಿಂಟು ಎಲ್ಲಿ, ಶಂಕರ ಎಲ್ಲಿ? ನಾನು ಅವರು ನೋಡ್ಬೇಕು ಅಂತಾನೆ ಬೇಗ ಬೇಗ ಓಡ್ ಬಂದಿದ್ದೀನಿ. ಎಲ್ಲಿದ್ದಾರೆ ಅವರೆಲ್ಲ?
ಅವರ ಯಾಕೆ ಯಾಕೆ ಬೇಕು ನಿನಗೆ? ಬೇಡ. ಅವನು ಅವನ ಪಾಡಿಗೆ ಅವ್ನು ಚೆನ್ನಾಗವನೆ, ನಿನ್ನ ಪಾಡಿಗೆ ನೀನು ಹೋಗು. ಸುಮ್ಮನೆ ಯಾಕೆ ಇವಾಗ ಮತ್ತೆ ಎಂತಕ್ಕೆ ಬಂದಿದ್ಯಾ? ಅಲ್ಲಿ ನಿಮ್ಮ ಮನೇಲಿ ಕೈಗೊಬ್ಬ ಕಾಲ್ಗೊಬ್ಬ ಸುಮಾರು ಜನ ಆಳ್ದಿರವ್ರೆ. ಮತ್ತೆ ಇವನು ಎಂತಕ್ಕೆ ಬೇಕು?
ಯಾಕಣ್ಣ, ಏನಾಯ್ತು? ನನ್ಗೆ ಯಾಕೆ ಹಿಂಗ್ ಬೈತಿದ್ದೀರಲ್ಲ? ನಾನು ಏನ್ ತಪ್ಪು ಮಾಡ್ದೆ? ನಾನೇನು ಶಂಕರನ್ನ ಮಾತಾಡ್ಸ್ಬಾರ್ದ, ನೋಡ್ಬಾರ್ದ ಅಂತ ತಪ್ಪು ನಾನೇನಣ್ಣ ಮಾಡ್ದೆ?
ಅಣ್ಣ ಅಂತೀಯ, ದಯವಿಟ್ಟು ನನ್ನ ಫ್ರೆಂಡು ಹೆಂಗಿದಾನೋ ಹಂಗಿರಕ್ಕೆ ಬಿಟ್ಬಿಡು ನೀನು. ಹಾಂ, ದಯಮಾಡಿ ಬಿಟ್ಬಿಡು. ನಿನ್ನ ಪಾಡಿಗೆ ನೀನು ಹೋಗಿ ದೊಡ್ಡ ಮನೆ ಸೇರ್ಕೊಳ್ಳಮ್ಮ ತಾಯಿ. ಹಾಂ, ನೋಡಮ್ಮ, ದೊಡ್ಡವರು ದೊಡ್ಡವ್ರ ಥರ ಇರಬೇಕು, ಚಿಕ್ಕವರು ಚಿಕ್ಕವ್ರ ಥರನೇ ಇದ್ರೇ ಚೆಂದ. ಬ್ಯಾಡ್ಕಂತಾಯಿ, ನಿಂಗೊಂದು ದೊಡ್ಡ ನಮಸ್ಕಾರ, ಹೋಗ್ಬಿಡು ನಿಮ್ಮ ಮನೆಗೆ.
ಅಯ್ಯೋ, ಇವೆನ್ ನೋಡಿದ್ರೆ ಹೊಟ್ಟೆ ಕಿ ಉಚ್ಕೊಂಡ್ ಬಂದಂಗೆ ಆಯ್ತೈತೆ. ಮುಖ ನೋಡಕ್ಕಾಗ್ತಾ ಇಲ್ಲ. ಲೋ ಗೋಪಿ, ಸುಮ್ನಿರ್ಲ ನೀನು, ಸುಮ್ನಿರ್ಲ. ಹಾ ರಾಣಿ, ಇವಾಗ ಏನವ ನೀನು ಚಿಂಟು ಪಿಂಟು ಶಂಕರನ ನೋಡ್ಬೇಕಾ ನೀನೆಲ್ಲ? ಹೋಗು ಬಾತಾಯಿ, ಹೋಗು. ಮನೇಲಿ ಅವ್ರೆ ಆರಾಮಾಗಿ ಒಂದ್ ಸ್ವಲ್ಪ ಹೊತ್ತು ಕೂತ್ಕೋ, ಮಾತಾಡು. ನಿನ್ ಮನ್ಸಿಗೆ ಎಷ್ಟು ಸಮಾಧಾನ ಆಗುತ್ತೋ ಅಷ್ಟು ಮಾತಾಡು. ಆದ್ರೆ ನಿನ್ ಕಡೆಯಿಂದ ಅವ್ರಿಗೇನೋ ತೊಂದರೆ ಆಗೋದು ಬೇಡ ಅಮ್ಮ. ಅರ್ಥ ಆಯ್ತು ಅಂತ ಅನ್ಕೋತೀನಿ. ದಯಮಾಡಿ. ಯಾಕೆ ಇವರಿಬ್ರು ಹೀಗೆಲ್ಲ ಮಾತಾಡ್ತಿದ್ದಾರೆ? ನನ್ನ ಮನಸ್ಸಿಗೆ ತುಂಬಾ ನೋವಾಗ್ತಿದೆ. ನಾನು ಏನ್ ತಪ್ಪು ಮಾಡಿದೆ ಅಂತ. ಅಯ್ಯೋ ಅಯ್ಯೋ ದೇವ್ರೆ, ನೀನೇ ನನ್ನ ಕಾಪಾಡಬೇಕು ದೇವ್ರೆ.
ಏನಮ್ಮ ರಾಣಿ, ಕೇಳಿಸಿಲ್ವಾ ನಾನು ಹೇಳಿದ್ದು? ದಯಮಾಡಿ ನಿಮ್ಮ ಮನೆ ಕಡೆ ಹೋಗಮ್ಮ. ಆರಾಮಾಗಿದ್ದಾನೆ ಗೋಪಿ, ಮತ್ತೆ ಅವನ ಜೀವನದಾಗ ನೀನಂತೂ ಬರಬಾರ್ದು. ಆರಾಮಾಗಿ ಬಿಟ್ಬಿಡು. ನಿನ್ನ ಪಾಡಿಗೆ ನಿನ್ನ ಜೀವನ ನೋಡ್ಕೊ, ಅವ್ನ ಪಾಡಿಗೆ ಅವ್ನ ಜೀವನ ನೋಡ್ಕೋತಾನೆ. ನಿನಗ್ಯಾಕವ ಚಿಂತೆ? ಊರವ್ರದ್ದು, ಹೋಗು ಹೋಗು. ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.